ನಮ್ಮ ವಾರ್ಡ್ವಾರು ಲೈಟ್ಸ್, ವಿದ್ಯುತ್ ದೀಪಗಳು ಕೊಡುವಂಥದ್ದು ಆಗ್ತಾ ಇದೆ. ಕಾಂಟ್ರಾಕ್ಟರ್ ಫೋನ್ ಮಾಡಿದ್ರು ನಮಗೆ, ಏನು ಸರ್ 10-10 ಲೈಟ್ಸ್ ಕೊಡ್ತಾ ಇದ್ದಾರೆ ಒಂದೊಂದು ವಾರ್ಡ್ಗೆ ಅಂತ. ನಾನು ಅವ್ರು ಕೇಳಿದೆ, 10 ಲೈಟ್ಸ್ ಕೊಡುವಂಥದ್ದು ನಿಮ್ಗೆ ಯಾರು ಹೇಳಿದ್ದಾರೆ? ಸರ್ ಕಮಿಷನರ್ ಅವ್ರು ಹೇಳಿದ್ದಾರೆ ಅಂತ ಹೇಳಿದ್ರು. ನಾನು ಇವ್ರಿಗೆಲ್ಲ ಮತ್ತೆ ಕೇಳಿದಾಗ ಸರ್ ಅಧ್ಯಕ್ಷರು ಹೇಳಿದ್ದಾರೆ ಅಂತ ಹೇಳಿದ್ರು. ನಾನು ಇವತ್ತು ಕಮಿಷನರ್ಗಳಾಗಲಿ ಅಧ್ಯಕ್ಷರಿಗಾಗಲಿ ಕೇಳಕ್ಕೆ ಇಷ್ಟಪಡ್ತೀನಿ, ಇದು ಸಾರ್ವಜನಿಕರ ದುಡ್ಡು, ಆ ಟ್ಯಾಕ್ಸ್ಗಳಿಂದ ತಂದಿರುವಂತಹದ್ದು ಲೈಟ್ಸು. ಆ ಲೈಟ್ಸಲ್ಲಿ ಭಾಗ ಇಕ್ಕಕ್ಕೆ ಏನನ್ನ ಪಿತ್ರಾರ್ಜಿತ ಆಸ್ತಿನ ನಿಮ್ದದು ಅಥವಾ ಸ್ವಯಾರ್ಜಿತ ಆಸ್ತಿನ? ತಾವ್ಯಾರು ಭಾಗ ಬೀಳಿಕ್ಕಕ್ಕೆ? ನಮ್ಮ ಕರ್ತವ್ಯ ಏನು? ನಗರಸಭೆ ಕರ್ತವ್ಯ ಎಲ್ಲ ಲೈಟ್ಗಳಿಲ್ಲ, ಅಲ್ಲಿ ಲೈಟ್ಗಳು ಹಾಕುವಂಥದ್ದು ನಮ್ಮ ಕರ್ತವ್ಯ. ಯಾವುದೇ ವಾರ್ಡ್ ಇಲ್ಲಿ ಹೊಸ ಲೈಟ್ ಬಂದಿದೆ ಅಂತ ಭಾಗಗಳಿಕ್ಕೋದಂತೆ. ಯಾ ಸೀಮೆ ನಾಯ ಇದು? ಯಾ ಸೀಮೆ ನಾಯ? ನೀವು ಇನ್ನೂ ಒಂದು ಕೆಲಸ ಮಾಡ್ಬೋದು. ಮೊದಲು ನಾವೇನು ಸ್ಲಮ್ ಬೋರ್ಡಿಂದ ಏನೇನು ಸ್ಲಮ್ ಸೇರುವಂಥ ಏರಿಯಾಸು, ಟಿಪ್ಪು ನಗರ ಆಗ್ಬೋದು, ಗಾಂಧಿನಗರ ಆಗ್ಬೋದು, ತತ್ತೇಶ್ವರ ಕಾಲೋನಿ ಆಗ್ಬೋದು, ವಿನೋಬ ಕಾಲೋನಿ ಆಗ್ಬೋದು, ವೆಂಕಟಗಿರಿ ಕೋಟೆ ಹತ್ರ ಇರುವಂಥ ಕಾಲೋನಿ ಆಗ್ಬೋದು, ಮಾಗು ನಗರ ಕಡೆ ಆ ಕಡೆ ಎಲ್ಲ ಎಲ್ಲೆಲ್ಲಿ ಸ್ಲಮ್ಸ್ ಏರಿಯಾ ಬರುತ್ತೆ, ಸ್ಲಮ್ ಬೋರ್ಡ್ಗಳಿಂದ ಲೈಟ್ಸ್ಗಳು ಹಾಕಿರುವಂಥದ್ದು ನೋಡ್ಬೋದು. ಸಾವಿರಾರು ಲೈಟ್ಸ್ ಹಾಕಿದಾರೆ ಆ ಸಮಯದಲ್ಲಿ. ನೀವೇನು 5 ಲಕ್ಷ ಅಥವಾ 6 ಲಕ್ಷ ಅಥವಾ 14 ಲಕ್ಷ ಲೈಟ್ಸ್ ತರಿಸಿದ್ದೀರೋ, 300 ಸೆಟ್ಟು 200 ಸೆಟ್ಟು, 1ರಿಂದ 10 ವಾರ್ಡ್ ಕೊಡಿ, ಎಲ್ಲ ವಾರ್ಡ್ ಕಂಪ್ಲೀಟ್ ಮಾಡಿ ನೀವು. ಆಗ ವಾರ್ಡ್ ಕಂಪ್ಲೀಟ್ ಆದ್ಮೇಲೆ ಇನ್ನೂ ಒಂದು 6 ಲಕ್ಷ ಅಥವಾ 8 ಲಕ್ಷ ತರಿಸಿ ಇನ್ನೂ 10 ವಾರ್ಡ್ಗಳು ಕೊಡಿ. ಈ ಭಾಗಗಳು ಇಕ್ಕೋದೇನಂತದ್ದು, ಇದ್ರಲ್ಲಿ ತೀಟೆ ಇಕ್ಕುವಂಥದ್ದು. ಇದು ಒಂದು ಬೀದಿಯಲ್ಲಿ 10 ಲೈಟ್ ಹಾಕ್ಬೇಕು ಅಂದ್ಕೊಳ್ಳಿ, ನಾವು ಬರೀ ಒಂದು ಲೈಟ್ ಹಾಕ್ಬಿಟ್ಟು ಇನ್ನೊಂದು ಎರಡನೇ ಬೀದಿಯಲ್ಲಿ ಇನ್ನೊಂದು ಲೈಟ್ ಹಾಕಿದ್ರೆ ಇಲ್ಲಿರುವಂಥ ಜನರು ಏನು ಹಾಕೋದು? ಅಥವಾ 5 ಲೈಟ್ ಒಂದು ಬೀದಿಯಲ್ಲಿ ಹಾಕ್ಬಿಟ್ಟು ಅಲ್ಲಿ ಲೈಟ್ ಹಾಕಿಲ್ಲ ಅಂದ್ರೆ ಏನ್ ಮಾಡೋದು? ನಮ್ ಶ್ರೀಮಾರಿಗಳಾಗೋದಾ ಜನರು? ಮತ್ತೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಯಾರು ನಿಮ್ಗೆ ಈ ರೀತಿ ಹೇಳ್ಕೊಟ್ಟಿರುವಂಥದ್ದು? ನೀವ್ ಯಾರು ಭಾಗಗಳಿಕ್ಕಕ್ಕೆ? Who are you? ನೀವ್ ಯಾರು? ಮಾಡುವಂಥ ಕೆಲಸಗಳು ಜಾಸ್ತಿ ಇದೆ ನಿಮ್ಗೆ, ಅದು ಕೆಲಸಗಳು ಮಾಡಿ. ತಮಗೆಲ್ಲ ತಿಳಿದಿರೋ ಪ್ರಕಾರ ಏನು RK nursing home ಹತ್ರ ಯಾವಾಗ ನೋಡಿದ್ರೆ UGD overflow ಆಗ್ತಾ ಇರ್ತದೆ, ಗೊಬ್ಬ ವಾಸನೆ, ಸಾರ್ವಜನಿಕ ಓಡಾಡುವಂಥದ್ದು, ವಿದ್ಯಾರ್ಥಿಗಳು ಓಡಾಡುವಂಥ ರಸ್ತೆಗಳು ಅದು ಸರಿ ಮಾಡೋಕ್ಕಾಗ್ತಾ ಇಲ್ಲ. ಅದೇ ರೋಡಲ್ಲಿ MG ರೋಡಲ್ಲಿ ನಿಮ್ಗೆಲ್ಲ ತಿಳಿದ್ರ ಪ್ರಕಾರ ಕಸುನಟ್ ಅಂತ ಏನ್ ಹೇಳ್ತೀವ, ಅಲ್ಲಿ UGD ಯಾವಾಗಲೂ ಓವರ್ಫ್ಲೋ ಆಗೋದು. ಅದೇ ರೀತಿ KMB ಹತ್ರ ನೀವು ನೋಡ್ಬೋದು ಹಳ್ಳ ಎಷ್ಟು ಬಿದ್ದಿದೆ ಅಂತ. ಯಾರನ್ನ ಟೂ ವೀಲರ್ ಅವ್ನು ಹೋಗ್ಬಿಟ್ಟು ಬಿದ್ದೋಗ್ಬಿಟ್ರೆ ಆ ಪ್ರಾಣ ಉಳಿಯಲ್ಲ. ಎಲ್ಲ ಮ್ಯಾನ್ವಲ್ಸ್ ಒಳಗಡೆ ಹೊಟ್ಟೋಗ್ಬಿಟ್ಟಿದೆ, ಹಳ್ಳ ಬಿದ್ದಿದೆ. ಮಾಡೋ ಕೆಲಸಗಳು ಜಾಸ್ತಿ ಇದೆ, ಆ ಕೆಲಸಗಳು ಮಾಡಿ. ಇವತ್ತು ಚೇಲೂರು ರೋಡಲ್ಲಿ ಏನು ಅಂಗಡಿಗಳು ಮತ್ತೆ ಏನ್ ಬಾತ್ರೂಮ್ಸ್ ಕಟ್ಕೊಂಡಿದ್ದಾರೆ, ಮನೆಗಳು, ಹೋಟೆಲ್ಸು, ಏನ್ APMC bathrooms ಇದೆ ಅಲ್ಲ, ಆ APMC bathrooms ಎಲ್ಲ ನೀರು ಎಲ್ಲ ಹೋಗ್ತಾ ಇದೆ? ಮಲಗುಂಡಿಗಳಿದೆಯಾ? UGD line ಇದೆಯಾ? ಇಲ್ವಲ್ಲ, ಎಲ್ಲ ಆ ಡ್ರೈನಲ್ಲಿ ಬಿಡ್ತಾ ಇದ್ದಾರೆ. ಆ ಡ್ರೈನಲ್ಲಿ ಹೋಗಿರೋಂಥ ನೀರು ಗಲೀಜು ಎಲ್ಲ ಸೇರಿ ಆ ಮುರುಗಮಲ್ಲ ಹೋಗುವ ದಾರಿ, ಪವಿತ್ರ ದೇವಸ್ಥಾನಗಳಿದೆ, ಪವಿತ್ರ ಮುರುಗಮಲ್ಲ ಇದೆ, ಆ ರೋಡಲ್ಲಿ ಹೋಗುವಾಗೆಲ್ಲ ತುಳ್ಕೊಂಡು ಹೋಗ್ತಾ ಇರೋದಾ, ಟೈರ್ಗಳೆಲ್ಲ ಎತ್ಕೊಂಡು ಹೋಗೋದೆಲ್ಲ ಯಾವಾಗಲೂ ನೋಡ್ತಾ ಇರ್ಬೋದು ನೀವು, ಗಮನಿಸ್ಬೋದು ನೀವು. ಏನು ಅಂಡರ್ ಪಾಸ್ ಇದೆ, ಅಂಡರ್ ಪಾಸ್ ಅಲ್ಲಿ ಸುರಿತಾ ಇರ್ತದೆ, ಅದು ಜಾಕ್ ಫಾಲ್ಸ್ ಬೀಳ್ದಂಗೆ ಬೀಳ್ತಾ ಇರ್ತದೆ. ದೊಡ್ಡ ಹಳ್ಳನೇ ಬಿದ್ದೋಗ್ಬಿಟ್ಟಿದೆ ಅಲ್ಲಿ. ಇವೆಲ್ಲ ಗಮನಿಸಲ್ವಾ ನೀವು? ಮಾಡುವಂತ ಕೆಲಸಗಳು ಎಷ್ಟಿದೆ? ಲೈಟ್ಗಳು ಭಾಗ ಹಾಕುವಂಥದ್ದು ಏನು ಯಾರು ಹೇಳಿದ್ರು ನಿಮ್ಗೆಲ್ಲ? ಎಲ್ಲರಿಗೂ ಒಂದೇ ನ್ಯಾಯ ಇರಬೇಕು. ಇವೆಲ್ಲ ಒಳ್ಳೆಯದಲ್ಲ. ಮೀಟಿಂಗ್ ಮಾಡಿ ಎಷ್ಟು ತಿಂಗಳಾಗಿದೆ ಅಧ್ಯಕ್ಷರು? ಯಾಕೆ ಮೀಟಿಂಗ್ ಕರೆದಿಲ್ಲ? ಏನ್ ಜನರ ಸಮಸ್ಯೆ ಆಲಿಸುವಂಥದ್ದು ಕೆಲಸ ಬೇಡವಾ? ಏನು ಸರ್ಕಾರ ಆದೇಶಗಳು ಮಾಡಿದೆ, ಬಿ ಖಾತಾ ಅವೆಲ್ಲ ಮಾಡಿ ಅಂತ ಹೇಳಿದೆ. ನೆಕ್ಸ್ಟ್ ತಿಂಗಳೇನೋ ಅಥವಾ ಈ ತಿಂಗಳಲ್ಲೇ ಶುರು ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳಕ್ ಇಷ್ಟಪಡ್ತೇನೆ, ಪ್ರತಿ ವಾರ್ಡ್ ವಾರು ಹೋಗುವಂಥದ್ದು ಕಮಿಷನರ್ ಅವರು, ಅಧಿಕಾರಿಗಳೆಲ್ಲ ಕೂತ್ಕೊಳ್ಳೋದು, ಪೆಂಡಾಲ್ ಹಾಕ್ಸೋದು, ಇವತ್ತರ ಇವತ್ತು ಬಹುಮಾನ ಅಲ್ಲೇ ಕೊಡುವಂಥದ್ದಾಗಬೇಕು. ಅಲ್ಲೇ ಕೂತ್ಕೊಂಡು ಬಿ ಖಾತಾ ಕೊಡ್ಬೇಕು, ಬಿ ಖಾತಾ ಎ ಖಾತಾ ಕೊಡ್ಬೇಕಾದ್ರೆ ಖಾತಾ, ಈ ಸೊತ್ತು ಕೊಡ್ಬೇಕಾದ್ರೆ ಈ ಸೊತ್ತು ಮಾಡಿ, ಒಳ್ಳೆ ಕೆಲಸಗಳು ಮಾಡಿ. ಇವತ್ತು ಟ್ಯಾಕ್ಸ್ ಅಪ್ಡೇಟ್ ಮಾಡಬೇಕಾದ್ರೆ 15 ದಿವಸ 20 ದಿವಸ ಒಂದು ತಿಂಗಳು ಜನ ಸುತ್ತಾಡ್ಬೇಕಾ ರಿಪೋರ್ಟ್ಗಳು ಹಾಕಕ್ಕೆ? ಅದು ನೀವೇನ್ ಟ್ಯಾಕ್ಸ್ ಕಲೆಕ್ಷನ್ ಕಳಿಸ್ತೀರಾ ಅಧಿಕಾರಿಗಳಿಗೆ, ಕಳಿಸ್ಬಿಟ್ಟು ಮಧ್ಯಾಹ್ನದ ಮೇಲೆ ಕೂತ್ಕೊಂಡು ಎಲ್ಲ ಒಂದೇ ಟೇಬಲ್ ಅಲ್ಲಿ RI ROಗಳು ಬಿಲ್ ಕಲೆಕ್ಟರ್ ಎಲ್ಲ ಸೇರಿ ಒಂದೇ ಟೇಬಲ್ ಅಲ್ಲಿ ಕೂತ್ಕೊಂಡು ಒಂದೆರಡು ಗಂಟೆ ಕೆಲಸ ಮಾಡಿದ್ರೆ ಟ್ಯಾಕ್ಸ್ ಅಪ್ಡೇಟ್ ಮಾಡುವಂತ ಈಸಿ ಆಗ್ಬಿಡತ್ತೆ. ಪೆಂಡಿಂಗ್ ಇಕ್ಕುವಂಥದ್ದು ಯಾಕೆ ಇರ್ತದೆ? ಖಾತಾ ಅದಾಲತ್ ಮಾಡಿ ಅಂತ ಹೇಳಿದ್ರೆ ಖಾತಾ ಅದಾಲತ್ ಮಾಡಿಲ್ಲ. ಅಟ್ಲೀಸ್ಟ್ ಮಾಡಿ ಯಾವ ಕೆಲಸಗಳೆಲ್ಲ.
ಈಗ ಏನು ಫುಟ್ಪಾತ್ ತೆರವುಗಳು ಕಾರ್ಯಾಚರಣೆಗಳು ಮಾಡಿದ್ದೀರಾ? ಫುಟ್ಪಾತ್ ತೆರವು ಕಾರ್ಯಾಚರಣೆಯಲ್ಲಿ ನೀವು ಡಬಲ್ ರೋಡಲ್ಲಿ ಗಮನಿಸ್ಬೋದು. ಟೆಂಡರ್ ಆಗಿಬಿಟ್ಟಿದೆ, ಯಾವಾಗ ಓಪನ್ ಆಗಿಬಿಡತ್ತ ಅಂತ ಹೇಳ್ಬಿಟ್ರು, ಈಗವಾಗಲೂ ಓಪನ್ ಆಗಿಲ್ಲ. ನೀವು ಮಾಡೋ ಕೆಲಸಗಳು ಅಟ್ಲೀಸ್ಟ್ ಆ ಟೆಂಡರ್ ಆದಮೇಲೆ ಯಾರು ಕಾಂಟ್ರಾಕ್ಟ್ ಕರ್ಸ್ಕೊಂಡು ಕೂರಿಸಿ ಅವನಿಗೆ ಒಂದು 2 days time ಇರ್ತದೆ. ನಿನ್ನೆ ಆಯ್ತು ಅಂದ್ಕೊಳ್ಳಿ ಟೆಂಡರು, ಅವ್ನು ಕರ್ಕೊಂಡಿದ್ದ 1-2 ದಿವಸ ಸಮಯ ನೀವು ಮಾಡ್ಬೋದಾಗಿತ್ತು. ಬೇಡ ಅಂದಿದ್ಯಾರೋ? 2 ತಿಂಗಳು ಹತ್ರ ಹತ್ರ 2 ತಿಂಗಳಾಗಿದೆ, ಯಾರು ಕೆಲಸ ಮಾಡೋರಿಲ್ಲ, ಏನು ಕೆಲಸ ನಡೀತಾ ಇಲ್ಲ. ಯಾವಾಗೂ ಆಗೋ ಕೆಲಸಗಳೆಲ್ಲ ಕಿತ್ತು ಬಿಸಾಕ್ಬಿಡೋದು. ಇಲ್ಲಿ ನಮ್ಮ MG ರೋಡಲ್ಲಿ ನ್ಯಾಷನಲ್ ಹೈವೇಸ್ ಅವ್ರು ಬಂದಿದ್ರು. ನಮ್ಮ ಸಚಿವರ ಅಂದಿನ ಕಾಲದಲ್ಲಿ ಶಾಸಕರಿರುವಾಗ ಗ್ರಾನೈಟ್ಗಳು ಹಾಕಿದ್ರು, ಸುಜಿತವಾಗಿತ್ತು. ಈವನ್ ಚೇಳೂರು ರೋಡಲ್ಲಿ ಹಂಗೆ ಇತ್ತು. ಆ ಗ್ರಾನೈಟ್ ಕಲ್ಲುಗಳೆಲ್ಲ ಹೊಡೆದ್ಬಿಟ್ಟಿದ್ದಾರೆ ಅಂತ ಹೊಡೆಯುವಂತ ಕೆಲಸ ಏನಕ್ಕೆ ಮಾಡಿದ್ರಿ? ಈಗ ತಂದಾಕೋನ್ ಯಾವನು ಗ್ರಾನೈಟು? ಮೋರಿಗಳು ತುಂಬೋಗ್ಬಿಟ್ಟಿದೆ. ಮಳೆ ಬಿದ್ರೆ ಮಳೆ ನೀರು ಮೋರಿಗಳು ಹೋಗ್ತಾ ಇಲ್ಲ, ರೋಡ್ ಮೇಲೆ ಹೋಗ್ಬಿಟ್ಟು ರೋಡ್ಗಳು ಕಟ್ಟಾಗ್ಬಿಟ್ಟಿದೆ. ಆ ತುಂಬಿರುವಂತ ಮೋರಿಗಳು ಎತ್ತಿ ಅಂತ ಬಾಯ್ ಬಾಯ್ ಪಡ್ಕೊಂಡ ಒಂದ್ ವರ್ಷ ಅಂತ ಹೇಳ್ತಾ ಇದ್ರೇನು, ಯಾರ ಕಿವಿಗಳಲ್ಲಿ ಹಾಕೊಂಡಲ್ಲ? MG road ಮೋರಿಗಳು ನೋಡ್ಬೋದು ನೀವು. ಅಂತ ಒಳ್ಳೆ ಗ್ರಾನೈಟ್ಗಳೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಎಲ್ಲಿಂದ ತರೋದು ಗ್ರಾನೈಟು? ಅಂತ ಸೈಜು ಅಂತ ಅದು ಒಳ್ಳೆ ಗ್ರಾನೈಟು ಎಲ್ಲಿಂದ ತರೋದು? ಚೇಳೂರು ರೋಡಲ್ಲಿ ಅದೇ ಮಾಡಿದ್ದಾರೆ. ಎಲ್ಲ ಫುಟ್ಪಾತ್ ಎಲ್ಲ ಅಫ್ರೋಜ್ ಅವ್ರ ಅಂಗಡಿ ಅಂತ ಹೇಳಿದೆ ಅಲ್ಲ ಮೊನ್ನೆ, ಆ ಅಂಗಡಿ ಮುಂದೆ ಇರೋದು ಫುಟ್ಪಾತ್ ಎಲ್ಲ ಹೊಡೆದೋಗ್ಬಿಟ್ಟಿದೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಮಾಡುವಂಥ ಕೆಲಸಗಳು ನಿಧಾನವಾಗಿ ಆರಾಮಾಗಿ ಮಾಡಿ. 2 ತಿಂಗಳು ಯಾವಾಗ ಆಗೋ ಕೆಲಸ ಈಗಲೇ ಅಟ್ಲೀಸ್ಟ್ ಶುರು ಮಾಡುವಾಗ ಮಾಡಿ. ಬೇಡ ಅಂದಿದ್ಯಾರು? ಎಲ್ಲರ ಅಭಿವೃದ್ಧಿ ಪರವಾಗಿ ಇರೋದು, ಜನರ ಅಭಿವೃದ್ಧಿ ಪರವಾಗಿರೋದು, ನಮ್ಮ ನಾಡಿನ ಅಭಿವೃದ್ಧಿ ಕಡೆನೆ. ಅದೇ ರೀತಿ ಅವೈಜ್ಞಾನಿಕವಾಗಿ ಹಾಕಿರುವಂಥ ಮರಗಳಿದೆ ಫುಟ್ಪಾತಲ್ಲಿ, ಒಂದೊಂದು 3-3 ಅಡಿ 4 ಅಡಿ ರೌಂಡ್ ಬರ್ತದೆ. ಏನ್ ಟಿಂಬರ್ಗೆ ಆಗುವಂಥ ಮರಗಳು ಫುಟ್ಪಾತ್ಗಳೆಲ್ಲ ಹಾಕ್ಬಿಟ್ಟಿದ್ದಾರೆ. ಆ ಜಾಮೂನ್ ಮರಗಳಂತೆ ಇನ್ನೊಂದು ಟಿಂಬರ್ಗೆ ಆಗುವಂಥ ಮರಗಳೆಲ್ಲ ಇರೋದು ಫುಟ್ಪಾತ್ ಒಂದು 3 ಅಡಿ, ಅದರಲ್ಲಿ 2.5 ಅಡಿ ದಪ್ಪ ಆಗಿಬಿಟ್ಟಿದೆ. ಅವಾಗ ತೆಗಿಬೇಕಲ್ಲ. ಇಂಥ ಸುಮಾರು ಸಮಸ್ಯೆಗಳಿದೆ. ಈಗ.